ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ನಾನಿವತ್ತು ನಿಮಗೆ ಮನೆಯಲ್ಲೇ ಯಾವ ರೀತಿ Business ಮಾಡ್ಬೋದು ಒಂದು ರೂಪಾಯಿ ಖರ್ಚಿಲ್ಲದೆ ಅಂತ ಹೇಳ್ಕೊಡ್ತೀನಿ. ಸೊ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಏನಕ್ಕೆ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ತುಂಬ ಜನದ ಕಮೆಂಟ್ಸ್ ನೋಡ್ತಾ ಇದ್ದೆ. ಅಂದರೆ ನನಗೆ ಯಾರೂ ಕಮೆಂಟ್ಸ್ ಮಾಡಿಲ್ಲ ಹೇಳ್ಕೊಡಿ ಅಂತ, ಬೇರೆಯವ್ರಿಗೆ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೀರಾ, ಅವರು ಹೊಸ್ದಾಗಿ ನಾವು Business ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ. ಆದರೆ ಏನು ಗೊತ್ತಾ, ಇಲ್ಲಿ ಯಾರಿಗೂ ಯಾರೂ ಹೆಲ್ಪ್ ಮಾಡೋದಿಲ್ಲ. ಅಂದರೆ ಈಗ ನೀವು ಬೇರೆ ವೀಡಿಯೋಸ್ಗಳನ್ನ ಕೇಳ್ತೀರಿ, ನಿಮ್ಮ ಸ್ಯಾರಿ ವೀಡಿಯೋಸ್ ತೋರಿಸಿ, ನಿಮ್ಮದು ಗೋಲ್ಡ್ ವೀಡಿಯೋ ಮಾಡಿ ಅಂದರೆ ಅವ್ರು ಮಾಡಿಬಿಡ್ತಾರೆ. ಆದರೆ Business ಬಗ್ಗೆ ವೀಡಿಯೋ ಮಾಡಿ ಅಂದರೆ ಯಾರೂ ಮಾಡಲ್ಲ. ಏನಕ್ಕಂದರೆ ಇಲ್ಲಿ ಎಲ್ಲ ಬರೀ ಅವರವರೇ ಬೆಳೆಯೋದು ಮಾತ್ರ ನೋಡ್ತಾರೆ, ಹೊಸಬ್ರನ್ನ ಬೆಳೆಸಬೇಕು ಅನ್ನೋದು ಯಾರಿಗೂ ಮ ಯಾರ ಮನಸ್ಸಲ್ಲೂ ಇಲ್ಲ. ಹಾಗೆ ನೀವೀಗ ಅವ್ರು ಅವ್ರ ಸಬ್ಸ್ಕ್ರೈಬರ್ ಆಗಿರ್ತೀರ, ಆಗಿದ್ಮೇಲೆ ನೀವು ನೀವು ಸ್ವಲ್ಪ ನಮಗೆ Business ಬಗ್ಗೆ ಹೇಳಿ ಐಡಿಯಾಸ್ನ ಕೊಡಿ ಅಂದರೆ ಅವ್ರು ಕೊಡೋದಿಲ್ಲ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಬರೀ ಅವ್ರು ಮಾತ್ರ ಬೆಳೆಯೋದನ್ನ ನೋಡ್ತಾರೆ. ಏನಕ್ಕಂದರೆ ಈಗ ಎಷ್ಟೋ ಜನ ಪಾಪ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಟೈಟಲ್ನ ಹಾಕ್ತಿದ್ದಾರೆ, ನಿಮ್ಮಿಂದ ನಾನು ಬಿಸ್ನೆಸ್ಸಲ್ಲಿ ಒಂದು ಹೆಜ್ಜೆ ಮುಂದೆ ಹೋದೆ, ಎರಡು ಹೆಜ್ಜೆ ಮುಂದೆ ಹೋದೆ ಅಂತ. ಸೊ ಆದರೆ ಅವ್ರು ಪಾಪ ಕೇಳ್ತಾ ಇದ್ದಾರಲ್ವಾ, ಯಾವ ರೀತಿ Business ಮಾಡ್ತಾ ಇದ್ದೀರಾ, ನಮಗೊಂದು ಸ್ವಲ್ಪ ಐಡಿಯಾಸ್ಗಳು ಕೊಡಿ ಅಂತ ಕೊಡ್ಬೋದಲ್ವಾ. ಬೇರೆದೆಲ್ಲ ವೀಡಿಯೋಸ್ ಮಾಡ್ತೀನಿ ಅಂತ ಅಂದಮೇಲೆ ಇದ್ರ ಬಗ್ಗೆನೂ ನೀವು ವೀಡಿಯೋಸ್ ಮಾಡ್ಬೋದಲ್ವಾ. ಆದರೆ ಅವರು ಮಾಡ್ತಾ ಇಲ್ಲ. ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ಕೊಡ್ತೀನಿ. ನಾನು ಮನೆಯಲ್ಲೇ ಕೂತ್ಕೊಂಡು ಮಾಡ್ತಾ ಇರೋವಂಥ ಕೆಲಸಗಳಿದು ತುಂಬ ಸುಲಭ, ಒಂದು ರೂಪಾಯಿನೂ ಖರ್ಚಿಲ್ಲ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಸೊ ಈಗ ನಿಮಗೆ ಹೇಗಿದ್ರೂ ಮನೆ ಹತ್ರ ಅಲ್ಪ ಸ್ವಲ್ಪ ಜಾಗ ಇರುತ್ತೆ, ಸ್ವಲ್ಪನಾದರೂ ಇದ್ದೇ ಇರುತ್ತೆ. ಸ್ವಲ್ಪ ಕೂಡ ಜಾಗ ಇಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ಅದಕ್ಕೂ ನನ್ನ ಹತ್ರ ಐಡಿಯಾಸ್ಗಳಿದೆ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಗ ಜಾಗ ಇದ್ದಾಗ ಸ್ವಲ್ಪ ಕನಕಾಂಬ್ರ ಗಿಡ, ಮೆಣಸಿನ್ಕಾಯಿ, ಟೊಮೊಟೊ, ಬದನೆ ಗಿಡ, ಹಾಗಲಕಾಯಿ, ಬೆಂಡೆಕಾಯಿ ಗಿಡ, ಚೆಂಡು ಹೂವು, ಈ ರೀತಿ ಎಲ್ಲ ರೀತಿ ಗಿಡಗಳನ್ನ ನೀವು ಹಾಕ್ಬೋದು. ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕಿ. ಈ ರೀತಿ ಹಾಕಿದಾಗ ನಿಮಗೆ ತುಂಬ ದುಡ್ಡು ಸೇವ್ ಆಗುತ್ತೆ, ಮತ್ತು ನೀವು ಸ್ವಲ್ಪ ದುಡ್ಡು ಕೂಡ ಮಾಡ್ಕೋಬೋದು. ಹೇಗೆ ಅಂತ ವೀಡಿಯೋ ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ, ಅದಕ್ಕೆ ಹೇಳ್ತಿರೋದು ಫುಲ್ ವೀಡಿಯೋ ನೋಡಿ ಅಂತ. ಈಗ ನೋಡಿ, ನನ್ನ ಮನೆ ಹತ್ರ ಕನಕಾಂಬರ ಗಿಡ, ಚೆಂಡು ಹೂವು, ಹಾಗೆ ಬೆಂಡೆ ಗಿಡ ಮತ್ತು ಬದನೆ ಗಿಡ ಇದನ್ನೆಲ್ಲ ಹಾಕಿದ್ದೀನಿ. ಫಸ್ಟು ಮೆಣಸಿನ್ಕಾಯಿ ಗಿಡ ಮತ್ತು ಟೊಮೊಟೊ ಗಿಡ ಎಲ್ಲ ಹಾಕಿದೆ. ಅದಾದಮೇಲೆ ಈಗ ನೆಕ್ಸ್ಟು ಒಂದೇ ಥರ ಗಿಡಗಳನ್ನ ಬೆಳೆಯೋದು ಬೇಡ ಅಂತೇಳಿ ನಾನು ಎಷ್ಟು ಜಾಗ ಇದೆ ಅಷ್ಟು ಜಾಗಕ್ಕೆಲ್ಲ ಗಿಡಗಳನ್ನ ಹಾಕ್ಬಿಟ್ಟಿದ್ದೀನಿ. ಇವಾಗ ನೋಡಿ, ಕನಕಾಂಬ್ರದ ಗಿಡ ಈಗ ನಾವು ಎಲ್ಲಿಗಾರು ಹೋಗ್ಬೇಕಂದ್ರೆ ಇವಾಗ ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ, ದುಡ್ಡು ಕೊಟ್ಟು ನಾವು ಹೂವನ್ನ ಕೊಂಡ್ಕೋಬೇಕಾಗುತ್ತೆ.
ಅಲ್ಲಿಗೆ ನಮ್ಮದು ಹತ್ತು ರೂಪಾಯಿ ಹೋಯಿತು. ನಿಮಗೆ ಹತ್ತು ರೂಪಾಯಿ ಅಂದರೆ ಕಮ್ಮಿ ಅಂತ ಅನ್ನಿಸ್ಬೋದು. ಏನಕ್ಕೆ ಅಂದರೆ ಈಗ ನಿಮ್ಮ ಹತ್ರ ತೊಂಬತ್ತು ರೂಪಾಯಿ ಇರುತ್ತೆ ಒಂದು ಎಕ್ಸಾಂಪಲು, ಅದಕ್ಕೆ ಇನ್ನು ಹತ್ತು ರೂಪಾಯಿ ಸೇರಿಸಿದ್ರೆ ಅದು ನೂರು ರೂಪಾಯಿ ಆಗೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅದು ನೂರು ರೂಪಾಯಿ ಆಗಲ್ಲ. ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಈಗ ನೀವು ಇವಾಗ ಕನಕಾಂಬರ ಗಿಡ ಬೆಳಿತೀರಾ ಅಂದ್ಕೊಳ್ಳಿ. ಇವಾಗ ನೀವು ಎಲ್ಲರೂ ಹೊರಗಡೆ ಹೋಗಬೇಕು, ಹತ್ತು ರೂಪಾಯಿ ಕೊಟ್ಟು ಹೂ ತಗೋಬೇಕು ಅನ್ಕ ಅಂದ್ಕೊಳ್ಳಿ. ಇವಾಗ ನೀವೇ ಗಿಡ ಬೆಳೆಯೋದ್ರಿಂದ ಹತ್ತು ರೂಪಾಯಿ ಸೇವ್ ಆಯಿತಾ. ಈಗ ಬೇರೆಯವ್ರು ಯಾರಾದರೂ ಎಲ್ಲೋ ಹೊರಗಡೆ ಹೋಗಬೇಕು, ಆವಾಗ ಅವರು ಹೂವನ್ನ ತಗೋತಾರೆ ಅಂದ್ಕೊಳ್ಳಿ. ಆಗ ನಿಮ್ಮ ಮನೆ ಹತ್ರ ಬಂದೇ ಬರ್ತಾರೆ, ಹಳ್ಳಿಗಳ ಸೈಡಲ್ಲಿ ಬಂದು ನಿಮ್ಮ ಹತ್ರ ಹೂವನ್ನ ತಗೋತಾರೆ. ಅಲ್ಲಿಗೆ ಅದು ಹತ್ತು ರೂಪಾಯಿ ಕೊಟ್ಟು ಅವರು ಹೂ ತಗೋತಾರೆ. ಈಗ ನಿಮ್ದು ಹತ್ತು ರೂಪಾಯಿ ಸೇವ್ ಆಯಿತು, ಅವ್ರು ಹತ್ತು ರೂಪಾಯಿ ಕೊಟ್ಟು ಹೂ ತಗೊಂಡ್ರು, ಇಪ್ಪತ್ತು ರೂಪಾಯಿ ಸೇವ್ ಆಯಿತಾ. ಈಗ ನೆಕ್ಸ್ಟು ಬೆಂಡೆಕಾಯಿ ಗಿಡ ಬೆಳಿತೀರ ಅಂದ್ಕೊಳ್ಳಿ. ಈಗ ಯಾರಾದರೂ ಬೆಂಡೆಕಾಯಿ ತಗೋತಾರೆ, ಒಂದು ಹತ್ತು ಇಪ್ಪತ್ತು ರೂಪಾಯಿಗೆ ದಿನ ವ್ಯಾಪಾರ ಮಾಡ್ಕೋಬೋದು. ಹಾಗೆ ಈಗ ನೀವು ಬೆಳಗ್ಗೆ ನಾಷ್ಟಕ್ಕೆ ಬೆಂಡೆಕಾಯಿ ಗಿಡ ಹಾಕಿ, ಅಂದರೆ ನಾನು ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇರೋದು, ಹಂಗಂತ ಬೆಂಡೆಕಾಯಿ ಗಿಡನೇ ಬೆಳೀರಿ ಅಂತಲ್ಲ, ನಿಮ್ಗೆ ಇಷ್ಟವಾಗಿರೋಂಥ ಗಿಡಗಳನ್ನ ಬೆಳಿಬೋದು. ಈಗ ಬೆಳಗ್ಗೆ ನಾಷ್ಟಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ತೀರಾ, ಈಗ ಅದು ಹತ್ತು ರೂಪಾಯಿ ಸೇವ್ ಆಯಿತು. ಈಗ ಇನ್ನೊಬ್ರಿಗೆ ಹತ್ತು ರೂಪಾಯಿಗೆ ವ್ಯಾಪಾರ ಮಾಡ್ತೀರಾ, ಅಲ್ಲಿ ಇಪ್ಪತ್ತು ರೂಪಾಯಿ ಸೇವ್ ಆಯ್ತಲ್ವ. ಈಗ ಬದನೆಕಾಯಿ ನೈಟ್ ಏನಾದರೂ ಸಾಂಬಾರು ಮಾಡಬೇಕು, ಬೇಳೆ ಮತ್ತು ಬದನೆಕಾಯಿಗೆ ಸಾಂಬಾರು ಮಾಡ್ತೀರಾ, ಮತ್ತು ಬದನೆಕಾಯಿ ನೀವು ವ್ಯಾಪಾರ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿದೆ ಅಂತ ಅನ್ನಿಸ್ತಿದೆ. ನೆಕ್ಸ್ಟ್ ಇವಾಗ ಹಾಲಿನ ಕೆನೆ ಅಂದರೆ ಈಗ ಹಸು ಇರೋ ಮನೆಯಲ್ಲಿ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಪಕ್ಕದ ಮನೆಯವರು ಮೂರು ಲೀಟ್ರ್ ಹಾಲು ಏನೋ ಕೊಡ್ತಿತ್ತು ಹಸು, ಎರಡು ಲೀಟ್ರ್ ಹಾಲನ್ನ ಡೈರಿಗೆ ಹಾಕಿ ಇನ್ನೂ ಒಂದು ಲೀಟ್ರ್ ಹಾಲನ್ನ ಇಟ್ಕೋತಾಯಿದ್ರು. ಇಟ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸಿ ಅದರಲ್ಲಿ ಬರೋ ಕೆನೆಯಿಂದ ಬೆಣ್ಣೆನ ಮಾಡಿಕೊಂಡು ಬೆಣ್ಣೆ ವ್ಯಾಪಾರ ಕೂಡ ಮಾಡ್ತಿದ್ರು. ಸೊ ಅದರಿಂದ ಅವ್ರಿಗೆ ತುಂಬ ಲಾಭ ಕೂಡ ಬಂದೈತೆ. ಅದಕ್ಕೆ ಹೇಳ್ತಾ ಇರೋದು, ಈ ರೀತಿ ಮಾಡ್ತೀನಂದರೆ ಈ ರೀತಿನಾದರೂ ಮಾಡಿ, ಇಲ್ಲ ಮನೆ ಹತ್ರ ನೀವು ಅಲ್ಪ ಸ್ವಲ್ಪ ಜಾಗ ಇದೆ ಅಂದರೆ ಈ ಸಾಂಬಾರು ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಮನೆಗೂ ಯೂಸ್ ಆಗುತ್ತೆ ಮತ್ತು ವ್ಯಾಪಾರ ಕೂಡ ಮಾಡ್ಬೋದು, ದುಡ್ಡು ನಮ್ಮದು ಸೇವ್ ಆಗುತ್ತೆ. ಏನಕ್ಕಂದರೆ ಸಾಂಬಾರು ಸೊಪ್ಪನ್ನ ಆಗಿನ ಕಾಲದಲ್ಲೇ ಐದು ರೂಪಾಯಿ ಎರಡು ರೂಪಾಯಿ ಕಂತೆ ಮಾರಿ ಮಾರಿ ಸಿಟೀಲಿ ಸೈಟ್ ತಗೊಂಡು ಮನೆ ಕಟ್ಟಿರೋರು ಕೂಡ ಇದ್ದಾರೆ. ಅವ್ರ ಹೆಸರೆಲ್ಲ ಹೇಳೋಕ್ಕೆ ಹೋಗಲ್ಲ ನಾನು. ಮನೆ ಹತ್ರ ಹೀರೆಕಾಯಿ ಗಿಡ ಎಲ್ಲ ಹಾಕಿದ್ದೀನಿ, ಅದೆಲ್ಲ ಇವಾಗ ಚಿಗುರುತ್ತಿದೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಬೇರೆಯವ್ರಿಗೆ ಕಮೆಂಟ್ಸ್ ಮಾಡಿ ಕೇಳೋ ಬದಲು ನೀವೇ ಸ್ವಂತವಾಗಿ ಯೋಚನೆ ಮಾಡಿ ಮಾಡಿ. ಏನಕ್ಕೆ ಅಂದರೆ ಇಲ್ಲಿ ಯಾರು ಯಾರನ್ನು ಬೆಳೆಸೋದಿಲ್ಲ, ಯಾರು ಯಾರಿಗೂ ಐಡಿಯಾಸ್ಗಳನ್ನ ಕೊಡೋದಿಲ್ಲ, ಬರೀ ಅವ್ರು ಮಾತ್ರ ಬೆಳೆಯೋದನ್ನ ನೋಡ್ತಾರೆ. ಅವರು ಪಾಪ ಏನೋ ಕೇಳ್ತಾಯಿದ್ರು, ಅದೇ ನೀವು ಬೇರೆ ಕಮೆಂಟ್ಸ್ಗಳು ಮಾಡಿ ವಾವ್ ನಿಮ್ಮ ವೀಡಿಯೋಸ್ ಚೆನ್ನಾಗಿದೆ, ನಿಮ್ಮ ಜೊತೆ ಒಂದು ಫೋಟೋ ತಗೋಬೇಕು ಅಂತ, ಅದನ್ನೇ ಅವರು ಒಂದು ದಿನಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಕ್ವಶನ್ ಆನ್ಸರ್ ಆ್ಯಂಡ್ ಕ್ವಶನ್ ಅಂತ ಒಂದು ವೀಡಿಯೋನ ಮಾಡ್ತಾರೆ. ಯಾರು ಕಮೆಂಟ್ಸ್ ಮಾಡಿದ್ದೀರಾ ನನಗೆ ನಿಮ್ಮ ಜೊತೆ ಫೋಟೋ ತಗೋಬೇಕು ಅಂತೇಳಿ, ಈ ರೀತಿ ಎಲ್ಲ ಅವ್ರಿಗೆ ಬೇಕಾಗಿರೋದು, ಅವ್ರಿಗೆ ಚೆನ್ನಾಗಿರೋದು ಮತ್ತು ಜನಗಳಿಗೆ ಇಷ್ಟ ಆಗೋಂಥ ಕಮೆಂಟ್ಸ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಆನ್ಸರ್ ಮಾಡ್ತಾರೆ ಹೊರತು ನೀವು Business ಬಗ್ಗೆ ಕೇಳಿರ್ತೀರಲ್ಲ ಅದ್ರ ಬಗ್ಗೆ ಮಾತ್ರ ಯಾರೂ ವೀಡಿಯೋಸ್ ಮಾಡೋದಿಲ್ಲ, ಯಾರು ಯಾರಿಗೂ ಹೆಲ್ಪ್ ಮಾಡೋದಿಲ್ಲ. ಸೊ ಈ ರೀತಿ ನೀವು ಕೇಳೋ ಬದಲು ನೀವೇ ಸ್ವಂತವಾಗಿ ಏನಾದರೂ ಮಾಡಿ ಮಾಡೋದಕ್ಕೆ ಪ್ರಯತ್ನ ಪಡಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ನಾನು ನಿಮಗೆ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಹೊಸ ಹೊಸ ವೀಡಿಯೋಸ್ಗಳಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಗಿಡಗಳನ್ನೆಲ್ಲ ಹೇಗೆ ಮನೆ ಹತ್ರನೇ ಬೆಳಿಬೇಕು, ಜಾಗ ಇಲ್ಲ ಅಂದರೆ ಯಾವ ರೀತಿ ಗಿಡಗಳನ್ನ ಬೆಳಿಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ. ಸೊ ಅಂದರೆ ನನಗೆ ಗೊತ್ತಿರೋಷ್ಟು ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರು ಪಾಪ ತುಂಬ ಕಮೆಂಟ್ಸ್ ಮಾಡ್ತಾಯಿದ್ರು. ನಾನು ಕೆಲವೊಬ್ಬರು ವೀಡಿಯೋಸ್ಗಳು ನೋಡಿದಾಗ ಕಮೆಂಟ್ಸ್ನ ನೋಡ್ತಾ ಇರ್ತೀನಿ ಜಾಸ್ತಿ, ಅದಕ್ಕೆ ನನಗೆ ಗೊತ್ತಿರೋಷ್ಟು ಹೇಳ್ಕೊಡ್ತಾ ಇರೋದು. ಇವಾಗ ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಚೆಂಡು ಹೂವು, ಬೆಂಡೆಕಾಯಿ, ಕನಕಾಂಬ್ರ, ಹಾಗೆ ಬದನೆಕಾಯಿ ಇದನ್ನೆಲ್ಲ ಬೆಳೆದಿದ್ದೀನಿ. ಇದು ಒಂದು ಹಾಗಲಕಾಯಿ ಅಮ್ಮ ಹೊಲ್ದಲ್ಲಿ ಹಾಕಿದ್ರಲ್ಲ ತಂದಿದ್ರು. ನಾನು ನಿಮಗೆ ಅರ್ಥ ಆಗಲಿ ಅಂತೇಳಿ ಈ ರೀತಿ ಇಟ್ಟು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಬದನೆಕಾಯಿ ಹತ್ತು ರೂಪಾಯಿಗೆ, ಚೆಂಡು ಹೂ ಹತ್ತು ರೂಪಾಯಿಗೆ, ಬೆಂಡೆಕಾಯಿ ಹತ್ತು ರೂಪಾಯಿಗೆ, ಹಾಗಲಕಾಯಿ ಹತ್ತು ರೂಪಾಯಿ, ಕನಕಾಂಬ್ರ ಹತ್ತು ರೂಪಾಯಿ, ಒಟ್ಟು ಐವತ್ತು ರೂಪಾಯಿ ಆಯಿತಾ. ಈಗ ನೀವು ಐವತ್ತು ರೂಪಾಯಿ ವ್ಯಾಪಾರ ಮಾಡ್ತೀರಾ. ಅದೇ ನೀವು ಇವಾಗ ಬೇರೆ ಕಡೆಯಿಂದ ಬೆಂಡೆಕಾಯಿ, ಬದನೆಕಾಯಿ ಇದನ್ನೆಲ್ಲ ತರ್ತೀನಿ ಅಂದರೆ ಈಗ ನಿಮ್ಗೆ ಐವತ್ತು ರೂಪಾಯಿ ಬೇಕು. ಈಗ ನೀವು ಮನೆಗೂ ಹಾಕ್ಬೋದು, ವ್ಯಾಪಾರನೂ ಕೂಡ ಮಾಡ್ಬೋದು ಅಲ್ವಾ. ಈಗ ನಿಮ್ಗೆ ಐವತ್ತು ರೂಪಾಯಿ ಸೇವ್ ಆಯಿತು, ಮತ್ತು ಐವತ್ತು ರೂಪಾಯಿ ವ್ಯಾಪಾರ ಲಾಭ ಕೂಡ ಸಿಕ್ತು. ಅಲ್ಲಿಗೆ ನೂರು ರೂಪಾಯಿ ಉಳಿತಾಯ ಮಾಡಿದ್ರಿ. ನೋಡಿ, ಒಂದು ದಿನಕ್ಕೆ ನೂರು ರೂಪಾಯಿ ಉಳಿಸಿದ್ರಿ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ಉಳಿಸ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಗುತ್ತೆ ಅಂತೇಳಿ ನಾನು ಈ ರೀತಿ ಹೂವು ಮತ್ತು ತರಕಾರಿ ಎಲ್ಲ ಜೋಡಿಸಿ ಹೇಳ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಇನ್ನೂ ಹೊಸ್ದಾಗಿ ಬಿಸ್ನೆಸ್ ಮಾಡ್ತೀನಿ ಅಂದರೆ, ಈಗ ನೋಡಿ ಹೆಂಗಿದ್ರೂ ಕುತ್ಕೊಂಡು ಸೀರಿಯಲ್ ನೋಡ್ತಾ ಇರ್ತೀರ, ಆವಾಗ ದೀಪಕ್ಕೆ ಮಾಡ್ತೀವಲ್ಲ ಬತ್ತಿ ಅದು ಮತ್ತು ಈ ಗೆಜ್ಜೆ ಬತ್ತಿ, ಇದನ್ನೆಲ್ಲ ನೀವು ಟಿ ವಿ ನೋಡ್ತಾ ನೋಡ್ತಾನೆ ನೀವು ಕೈಲಿ ಮಾಡಿಬಿಡ್ಬೋದು. ಏನಿಲ್ಲ, ನೈಟ್ ಹೊತ್ತು ಕೂತ್ಕೊಂಡಾಗ ಆರಾಮಾಗಿ ಮಾಡ್ಬೋದು ಈ ಕೆಲಸ ಎಲ್ಲ. ಮಾಡೋ ಮನಸ್ಸಿರಬೇಕು, ಯಾವ ಕೆಲಸ ಆದರೂ ಸರಿ ಮಾಡ್ತೀನಿ ಅನ್ನೋ ಮನಸ್ಸಿರ್ಬೇಕಷ್ಟೆ. ಆ ಕೆಲಸ ಈ ಕೆಲಸ ಅಂತ ಭೇದ ಭಾವ ಮಾಡಬಾರ್ದು. ಯಾವ ಕೆಲಸ ಆದರೂ ಸರಿ ಮಾಡ್ತೀನಿ ಅನ್ನೋ ಮನಸ್ಸಿದ್ರೆ ಸಾಕು, ನೀವು ಯಾವ ಕೆಲಸ ಮಾಡಿದ್ರೂ ಸಕ್ಸಸ್ ಆಗೇ ಆಗುತ್ತೆ. ಇವಾಗ ಗೌರ್ಮೆಂಟ್ ಕೆಲಸಕ್ಕೆ ಈಗ ಹತ್ತು ಜನ ಟ್ರೈ ಮಾಡ್ತಾಯಿರ್ತಾರೆ, ಅದರಲ್ಲಿ ಒಬ್ರಿಗೋ ಇಬ್ರಿಗೋ ಸಿಗುತ್ತೆ ಅಷ್ಟೇ. ಅವ್ರಿಗೆ ಸಿಕ್ತಲ್ಲ ನಮಗೆ ಸಿಗಲಿಲ್ವಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡೋ ಬದಲು ಸಿಗೋ ಕೆಲಸನ ಮಾಡಿ. ಸಿಗೋ ಕೆಲಸನ ಮಾಡ್ತಾ ಮಾಡ್ತಾ ಮತ್ತೆ ನೀವು ಟ್ರೈ ಮಾಡ್ಬೋದಲ್ವಾ. ಅದನ್ನು ಬಿಟ್ಟು ನಮ್ಗೆ ಆ ಕೆಲಸ ಸಿಗಲೇ ಇಲ್ಲ ಅಂತ ಹೇಳಿ ಕೂತ್ಕೊಳ್ಳೋಕೆ ಹೋಗ್ಬೇಡಿ. ಈಗ ಹತ್ತು ಜನನೂ ಗೌರ್ಮೆಂಟ್ ಕೆಲಸನೇ ತಗೊಬಿಟ್ರೆ ವ್ಯವಸಾಯ ಯಾರು ಮಾಡ್ತಾರೆ, ತರಕಾರಿ ಯಾರು ಬೆಳೀತಾರೆ, ಹೊಟ್ಟೆಗೆ ಏನು ತಿನ್ನೋದು, ಬಟ್ಟೆ ವ್ಯಾಪಾರ ಯಾರು ಮಾಡ್ತಾರೆ, ಚಿನ್ನದ ಅಂಗಡಿ ವ್ಯಾಪಾರ ಯಾರು ಮಾಡ್ತಾರೆ? ಅರ್ಥ ಆಗ್ತಿದೆ ಅಲ್ವಾ? ಕೆಲವೊಬ್ಬರು ಯೂಟ್ಯೂಬಲ್ಲಿ ಚೆನ್ನಾಗಿ ಬೆಳೆದಿದ್ದಾರೆ ಅಂತೇಳಿ ನಾವು ಯೂಟ್ಯೂಬರ್ ಆಗೋಕ್ಕೆ ಅಂತ ಟ್ರೈ ಮಾಡ್ತೀವಿ. ಆದರೆ ನಮ್ಮ ಮನೇಲಿ ಆ ಸ್ಟಾರ್ ಇರಬೇಕು, ಇದ್ದರೆ ಮಾತ್ರ ಆಗೋದು, ಇಲ್ಲಾಂದರೆ ಆಗಲ್ಲ. ಹಾಗಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಬೇರೆ ಬೇರೆ ಕೆಲಸನೂ ಮಾಡಬೇಕಲ್ವ. ಮಾಡೋದಕ್ಕೆ ಸಾವಿರ ಕೆಲಸ ಇದ್ದರೆ, ಆದರೆ ಮಾಡೋ ಮನಸ್ಸಿರಬೇಕು ಅಷ್ಟೇ. ಅರ್ಥ ಆಯಿತು ಅಂತ ಅಂದ್ಕೊತೀನಿ.
ನೀವು ಅನ್ಕೊಬೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಲ್ಲೆಲ್ಲ ಏನು ಬಿಸ್ನೆಸ್ ಮಾಡ್ಬೋದು ಅಂತ. ಆವಾಗಲೇ ಹೇಳ್ದಂಗೆ ನಾನು ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ರೂಪಾಯಿ ಹಾಕಿದ್ರೆ ಮಾತ್ರ ನೂರು ರೂಪಾಯಿ ಆಗೋಕ್ಕೆ ಸಾಧ್ಯ, ಇಲ್ಲಾಂದರೆ ನೂರು ರೂಪಾಯಿ ಆಗಲ್ಲ. ಫಸ್ಟು ಚಿಕ್ಕ ಪುಟ್ಟ ಬಿಸ್ನೆಸ್ಸೇ ಮಾಡಿ, ತುಂಬ ದುಡ್ಡು ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ, ಈಗ ಬಿಸ್ನೆಸ್ಸಲ್ಲಿ ಲಾಭ, ಈಗ ಬಿಸ್ನೆಸ್ಸಲ್ಲಿ ಈಗ ತುಂಬ ದುಡ್ಡು ಇನ್ವೆಸ್ಟ್ ಮಾಡಿ ಮಾಡ್ತೀನಿ ಅಂದರೆ ಕೆಲವೊಂದು ಸಲ ಲಾಭನೂ ಸಿಗುತ್ತೆ, ಕೆಲವೊಂದು ಸಲ ನಷ್ಟವೂ ಆಗುತ್ತೆ. ಅದನ್ನು ತಡ್ಕೊಳ್ಳೋಷ್ಟು ಶಕ್ತಿ ನಿಮ್ಮಲ್ಲಿರಬೇಕು. ಆ ರೀತಿ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತೀನಿ ಅನ್ನೋದಿದ್ದರೆ, ತುಂಬ ಅಮೌಂಟ್ ಹಾಕಿ ಮಾಡ್ತೀನಿ ಅನ್ನೋದಿದ್ದರೆ ಮಾಡಿ. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದರೆ ಫಸ್ಟ್ ಈ ರೀತಿ ಚಿಕ್ಕ ಪುಟ್ಟ ಬಿಸ್ನೆಸ್ ರೀತಿಯಿಂದನೇ ಸ್ಟಾರ್ಟ್ ಮಾಡಿ. ಮುಂದೆ ಹೋಗ್ತಾ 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 ನಿಮಗೆ ಎಲ್ಲ ಗೊತ್ತಾಗುತ್ತೆ. ಹಾಗೆ ಲಾಭ ಇದ್ದಾಗ ಯಾವ ರೀತಿ ಇರಬೇಕು, ನಷ್ಟ ಆದಾಗ ಯಾವ ರೀತಿ ಇರಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಯಾವ್ಯಾವ ರೀತಿ ಮಾಡಬೇಕನ್ನೋ ಐಡಿಯಾಸು, ಹೊಸ ಹೊಸ ಐಡಿಯಾಸ್ಗಳು ಕೂಡ ಬರುತ್ತೆ. ಇವಾಗ ಎಕ್ಸಾಂಪಲ್ ತಗೊಳ್ಳಿ, ಮಕ್ಕಳು ಹುಟ್ಟಿದ ತಕ್ಷಣ ನಡೆಯಲ್ಲ, ಒಂದು ವರ್ಷ ಆಗಬೇಕು. ಒಂದು ವರ್ಷ ಆದಮೇಲೆ ಮತ್ತೆ ಅವ್ರು ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಬೀಳ್ತಾರೆ, ಹೇಳ್ತಾರೆ. ಆದರೆ ಅವರು ನಡೆಯೋದನ್ನ ನಿಲ್ಲಿಸೋದಿಲ್ಲ. ನಾವು ಸ್ಟಾಪ್ ಮಾಡೋದಿಲ್ಲ, ನಡಿ ನಡಿ ಅಂತ ಅವ್ರಿಗೆ ನಾವು ಹೇಳ್ಕೊಡ್ತೀವಿ. ಅದೇ ರೀತಿ ಅದೇ ರೀತಿ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಗ ಕೆಲವೊಂದು ಸಲ ಲಾಭನೂ ಸಿಗುತ್ತೆ, ನಷ್ಟನೂ ಸಿಗುತ್ತೆ. ಸೊ ಯಾವಾಗಲೂ ಅಷ್ಟೇ, ಲಾಭ ಸಿಕ್ಕಾಗ ಹೌದು ಲಾಭ ಸಿಕ್ಬಿಡ್ತು ಅಂತ ಖುಷಿಯಾಗ್ಬಿಟ್ಟು, ನಷ್ಟ ಸಿಕ್ಕಿದಾಗ ಅಯ್ಯೋ ನಷ್ಟ ಸಿಕ್ತು ಇದನ್ನು ಮಾಡೋಕ್ಕೆ ಹೋಗ್ಬಾರ್ದು ಇನ್ಮೇಲೆ ಕೆಲಸನ ಅಂತ ಅಂತ ಬಿಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಒಂದು ಕೆಲಸ ಶುರು ಮಾಡಿದಾಗ ನೂರೆಂಟು ವಿಘ್ನಗಳು ಬಂದೇ ಬರುತ್ತೆ. ಇವಾಗ ನೋಡಿ, ನಾನು ಸಕ್ಸಸ್ ಆಗುತ್ತೆ ನನ್ನ ಚಾನಲು, ಇದರಿಂದ ನನಗೂ ಸ್ವಲ್ಪ ಅಮೌಂಟ್ ಬರುತ್ತೆ, ನನಗೆ ಯೂಸ್ ಆಗುತ್ತೆ ಅಂತ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಆದರೆ ಯಾರೂ ನೋಡ್ತಾನೇ ಇಲ್ಲ, ವ್ಯೂಸ್ ಕೂಡ ಬರ್ತಿಲ್ಲ. ಹಂಗಂತ ನಾನು ಸ್ಟಾಪ್ ಮಾಡಿಲ್ಲ, ಮಾಡ್ತಾಯಿದ್ದೀನಿ. ನೋಡೋಣ, ಯಾವುದಾದ್ರೂ ಒಂದು ವೀಡಿಯೋ ವೈರಲ್ ಆಗೇ ಆಗುತ್ತೆ, ಜನಕ್ಕೆ ಇಷ್ಟ ಆಗೇ ಆಗುತ್ತೆ ಅಂತ. ಹಾಗೆ ಅಂದ್ಕೊಂಡು ಯೂಟ್ಯೂಬ್ ಚಾನಲ್ನೇ ನಂಬ್ಕೊಂಡು ನಾನು ಜೀವನ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೆ ನಾನು ಈ ರೀತಿ ಮನೆ ಹತ್ರ ಸಣ್ಣ ಪುಟ್ಟ ಗಿಡಗಳನ್ನ ಹಾಕ್ಕೊಂಡು ಮನೆ ಖರ್ಚಿಗಾದರೂ ಆಗುತ್ತಲ್ಲ ದುಡ್ಡು ಅಂತೇಳಿ ಈ ರೀತಿ ಮಾಡ್ತಾಯಿದ್ದೀನಿ. ಸೊ ನೀವು ಈ ರೀತಿ ಮಾಡಿ, ಈ ರೀತಿ ಮಾಡ್ತಾ ಮಾಡ್ತಾ ಮುಂದೆ ನಿಮಗೆ ಯಾವ್ಯಾವ ರೀತಿ ಮಾಡಬೇಕನ್ನೋದು ಐಡಿಯಾಸ್ಗಳು ಬರುತ್ತೆ. ಇವಾಗ ನೋಡಿ, ನೀವು ಮನೆ ಹತ್ರ ಟ್ಯೂಷನ್ ಮಾಡೋದ್ರಿಂದ ಎಷ್ಟೋ ಜನ ಅಪ್ಪ ಅಮ್ಮಂಗೆ ಓದೋಕ್ಕೆ ಬರಲ್ಲ ಅಂತೇಳಿ ಅವ್ರ ಹತ್ರ ದುಡ್ಡು ಇಲ್ಲಿ ಇರಲಿ ಇಲ್ಲದೆ ಹೋಗಲಿ ಟ್ಯೂಷನಿಗೆ ಕಳಿಸ್ತಾರೆ. ಇವ ನೀವು ಇವಾಗ ಆರು ಗಂಟೆಯಿಂದ ಎಂಟು ಗಂಟೆ ಗಂಟ ಬರೀ ಎರಡು ಗಂಟೆ ಟೈಮ್ ಟ್ಯೂಷನ್ ಮಾಡಿದ್ರೆ ನೂರು, ನೂರೈವತ್ತು, ಇನ್ನೂರು ಈ ರೀತಿ ಒಬ್ಬರು ಮಕ್ಳಿಗೆ ತಗೊಂಡ್ರೆ ಒಂದು ಹತ್ತು ಜನ ಮಕ್ಕಳು ಇನ್ನೂರು ರೂಪಾಯಿ ಅಂದ್ಕೊಳ್ಳಿ, ಅಲ್ಲಿಗಾಯ್ತಲ್ಲ ಹತ್ತು ಜನ ಮಕ್ಕಳಿಗೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಆಗೇ ಹೋಯ್ತು. ಸೊ ತಿಂಗಳಿಗೆ ಈ ರೀತಿ ನೀವು ಮಾಡ್ತೀನಿ ಬಿಸ್ನೆಸ್ ಅಂದರೆ ಸಾವಿರ ದಾರಿ ಐತೆ. ಸುಮ್ಮನೆ ಬೇರೆಯವ್ರನ್ನ ಕೇಳೋದ್ಕಿಂತ ನೀವೇ ಕೂತ್ಕೊಂಡು ತಲೆ ಓಡಿಸಿ ಯಾವ ರೀತಿ ಮಾಡಬೇಕು ಅಂತ ಒಂದು ಕೆಲಸ ಮಾಡಿ ಮಾಡ್ತಾ ಮಾಡ್ತಾ ನಿಮಗೆ ಐಡಿಯಾಸ್ ಬರುತ್ತೆ. ನೀವೇನೂ ಮಾಡಲಿಲ್ಲ ಅಂದರೆ ಏನೂ ಬರೋದಿಲ್ಲ. ಸುಮ್ಮನೆ ಬೇರೆಯವ್ರ ವೀಡಿಯೋಸ್ ನೋಡಿಕೊಂಡು ನೀವು ಹೇಗೆ ಮಾಡೋದು ಹೇಳಿ ಹೇಳಿ ಅಂತ ಕಮೆಂಟ್ಸ್ ಮಾಡೋದೇ ಆಗುತ್ತೆ, ಅವರಂತೂ ಹೇಳ್ಕೊಡೋದಿಲ್ಲ. ಪ್ರಯತ್ನ ಪಡಿ. ನಮ್ಗೆ ಯಾರಾದರೂ ಸಹಾಯ ಮಾಡೋರಿದ್ದರೆ, ಅಂದರೆ ನಮಗೆ ನಾವು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ, ನಮಗೆ ಬೆನ್ನೆಲುಬಾಗಿ ನಿಲ್ತೀನಿ ಅನ್ನೋರು ಇದ್ದರೆ ಸಾಕು, ಯಾರ ಅವಶ್ಯಕತೆಯೂ ಇರೋದಿಲ್ಲ. ನೀವು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು, ಅದರಲ್ಲಿ ಸಕ್ಸಸ್ ಕೂಡ ಕಾಣ್ತೀರ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ರೀತಿ ಹೇಳ್ಕೊಡ್ತೀನಿ. ನಿಮಗೆ ಏನಾದರೂ ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ, ನನ್ನ ಕೈಲಾದಷ್ಟು ಹೆಲ್ಪ್ ನಾನು ಮಾಡ್ತೀನಿ. ಆದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಬೇಕು, ಏನಕ್ಕಂದರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಬರಬೇಕು, ನೀವು ನೋಡಬೇಕು ಅಂದರೆ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.